ಗೈಸ್, ನಮ್ಮ ಉಡಲ್ ಬಾಯ್ಸ್ ಇಲ್ಲೆಲ್ಲ ಇಲ್ಲೇ ಅವ್ರೆ, ಕಂಟೆಂಟ್ ಮಾಡ್ತಾವ್ರೆ. ಇವಾಗ ಏನಾದ್ರು ಬಾಯ್ ಹಾಕಿದ್ರೆ ಸಾಮಾನ್ ಇಸ್ಕೊಂಡು ಸತ್ತೋಗ್ಬಿಡ್ತಾನೆ ರಾಲೆನ್ಸು. ಒಂದ್ ನಿಮಿಷ.
ಚಿಕನ್ ಮಟನ್ ತಿಂದಿದೀವಿ, ದೇವಸ್ಥಾನಕ್ಕೆ ಯಾರನ್ನ ಹೋಗ್ತಾರೆ.
ವಿಡಿಯೋ ಸ್ಟಾರ್ಟ್ ಮಾಡ್ರಾ?
ಬ್ಲಾಗ್ ಸ್ಟಾರ್ಟ್ ಮಾಡಿ.
ಇವಾಗ ಮಿಡ್ಲಲ್ಲಿ ಮಾತಾಡಿದ್ರೆ ತುಣ್ಣೆ ಹಚ್ಕೊಂಡು ಸಾಯಲ್ವಾ?
ಇವಾಗ ನನ್ನ ಬಾಯಲ್ಲಿ ಹಲ್ಕಾ ಮಾತುಗಳು ಬರುತ್ತೆ. ಅಲ್ಲ, ಬಾಯಲ್ಲಿ ಹಲ್ಕಾ ಮಾತುಗಳು ಬರುತ್ತೆ. ಕಂಟೆಂಟ್ ಮಾಡ್ತಾ ಇದ್ರೆ ಆರ್ಸ್ಕೊಂಡು ಇಲ್ಲಿ ಬರ್ತಾರೆ.
ಇದು ಲಾಗ ಇಲ್ಲ ಸಂಟ ಬೀಪೆ ಇರೋದ ಇದ್ರಲ್ಲಿ ಏನು?
ಬೀಪ್ ಹಾಕಲ್ಲ ಬ್ರೋ, ನಮ್ದ್ರಲ್ಲಿ ಲಾಗಲ್ ಬೀಪ್ ಇಲ್ಲ,
ಫಿಲ್ಟ್ರೇ ಇಲ್ಲ.
ಬ್ರೋ, ಒಂಚೂರು ಫ್ರಂಟ್ ಕ್ಯಾಮ್ರಾ
ಹಾ
ನಮ್ಮನ್ನ ಏನಂತ
ಹಾ
ಕರೆಕ್ಟ್ ಆಗೈತ್ ಬಿಡು. ಏನ್ರಿ, ಏನ್ ಬೇಕು ನಿಮ್ಗೆ?
ವಿಡಿಯೋ ಮಾಡ್ತಿದ್ದೀನಿ ಅಂತ.
ಕಪ್ಪೆ ಬೇಕು, ಕಪ್ಪೆ, ಕಪ್ಪೆ ಬೇಕು, ಕಪ್ಪೆ.
ವಿಚಾರ ಬೇಡ.
ಆಧಾರ್ ಕಾರ್ಡ್ ತಗೊಂಬ.
ಇದ್ರ ಇದಕ್ಕೆಲ್ಲ
ಆಧಾರ್ ಕಾರ್ಡ್ ಅಲ್ಲಿ ಹದಿನೆಂಟು ವರ್ಷ.
ಮಣಿ ಬ್ರೋ,
ನಾನು ಎಡಿಟ್ ಮಾಡ್ತೀನಿ. ತಳ ತಳ. ಯೋ, ನಮ್ಮ ನಿಮ್ದು ಯಾವ್ದೇ
ಊರ ಕುಂತ್ರ ಮಂದಿ ಕಾಟ, ಎಲ್ಲ ಕುಂತ್ರ ಹಂದಿ ಕಾಟ.
ಇವಾಗ ಹೇಳ್ತೀನಿ ಕೇಳು.
ಆಯ್ತಾ?
ಸ್ನಾನ ಮಾಡಿಲ್ಲ, ಮಕ ತೊಳ್ದಿಲ್ಲ.
ಯಾಕ್ ಮಕ ತೊಳ್ದಿಲ್ಲ?
ಚಾಟ ತರ ಹಾಕಿ. Three two one ಸ್ನಾನ ಮಾಡಿಲ್ಲ, ಮಕ ತೊಳ್ದಿಲ್ಲ, ಚಿಕನ್ ಮಗ ನೀನ್ ಯಾರು ಎಲ್ಲೆಲ್ಲಿಂದ ಹಿಡ್ಕೊಂಬತ್ತೀಯ?
Hi bro.
ಏಯ್, ನಾನ್ ನಾನ್ ಇಟ್ ನಾನ್ ಹಿಡಿದ್ರೆ ಸುಮ್ನೆ ಬಾಯ್ ತಪ್ಪ ಡೈಲಾಗ್ ಮರ್ತೋಯ್ತು.
ಡೈಲಾಗ್ ಮರ್ತ
ಆಮೇಲೆ ನನ್ ನನ್ ಮೇಲೆ ಹಾಕೋದು.
ಈ ಕಡೆ ಒಂದ್ ಕ್ಯಾಮ್ರಾ.
ಆ, ಈ ಕಡೆ ಏನ್ ತುಣ್ಣೆ ಹಾಕ್ ನೋಡ್ಬೇಕಾ? ಆ ಕಡೆ ಇಲ್ವಾ?
ನಾನ್ ನಿನ್ನ ಹತ್ರ ಮಾತಾಡ್ಲೇ ಇಲ್ಲ.
ನಮ್ಮನ್ ಬೀಪ್ ಹಾಕ್ಬಿಡು ಗುರು, ಇಲ್ಲಾಂದ್ರೆ ನಮ್ಮನ್ ಸತ್ತಾತಾರೆ.
ಏ ಸತ್ತೋದಲ್ಲ, ಚಾನಲ್ ಹೋಗ್ಬಿಡುತ್ತೆ ಅಷ್ಟೇ. ನೀವೆಲ್ಲ ಎಲ್ಲಿ ಎಲ್ಲಿ ಬ್ರೋ ಊರು?
ಭದ್ರಾವತಿ.
ಬ್ರೋ ಏನ್ ಫೇಸ್ ಕಟ್ ಬ್ರೋ, ಹಂಗಲ್ಲ. ಏ ಏ ಮಸ್ತಾಗೈತ ಬ್ರೋ. ಕಾಡಿನ ಮಗ. ಏ ಮಸ್ತಾಗೈತೆ ಬ್ರೋ, ನಿಜ. ಆ ತರನೇ ಇತ್ತು ಬ್ರೋ ನಂದು ಕೂದ್ಲು, ಹೋಗ್ಬಿಡ್ತು ಆಮೇಲೆ.
ತಡಣ ತಡಣ ತಡಣ.
Three two one start. ಲೈ, ಮಕ ತೊಳ್ದಿಲ್ಲ, ಸ್ನಾನ ಮಾಡಿಲ್ಲ, ಚಿಕನ್ ಮಟನ್ ತಿಂದಿವಿ, ದೇವಸ್ಥಾನಕ್ಕೆ ಯಾರನ್ನ ಓದ್ತಾನ ನಾನು?
ನೋಡ್ರಿ ಕ್ಯಾಮ್ರಾ ಹೆಂಗಲ್ಲ.
ಹಾ, ತಾ ತಾ ತಾ.
ಹಿಂಗೆ ಕೆಳಗಡೆಯಿಂದ ಬಂದಿಲ್ಲಲ್ಲ, ಹಿಂಗಿಲ್ಲ.
ಮರ್ತೋದೆ. ಏ, ಚಡ. ಅವನಮ್ಮನ ಯಾಕೆ ನಿನ್ಗೂ ಒಂದ್ ಡೈಲಾಗ್ ಕೊಡ್ತೀನಿ, ಬಾಕಿ ಐತಿ ಇವಾಗ.
ಶಾಟ ಸಿಂಗ್ರಿ ಇದೆ ಆಯ್ತು. ಇದನ್ನ ಹೆಂಗ ಹಾಕೋದ್ ಮಗ? ಬೆಲ್ಲ ಬೀಪೆ ಹಾಕ್ಬೇಕಷ್ಟೇ. ಇಲ್ಲ
Three two one three two one start. ಏಯ್, ಮಕ ತೊಳ್ದಿಲ್ಲ, ಸ್ನಾನ ಮಾಡಿಲ್ಲ, ಚಿಕನ್ ಮಟನ್ ತಿಂದಿದ್ದೀವಿ, ದೇವಸ್ಥಾನಕ್ಕೆ ಯಾರನ್ನ ಹೋಗ್ತಾರ ನನ್ನ ಇನ್ನೊಂದ್ಸತ. ಹಾ, so three two one start. ಲೈ, ಮಕ ತೊಳ್ದಿಲ್ಲ, ಸ್ನಾನ ಮಾಡಿಲ್ಲ, ಚಿಕನ್ ಮಟನ್ ತಿಂದಿದ್ದೀವಿ, ದೇವಸ್ಥಾನಕ್ಕೆ ಯಾರನ್ನ ಹೋಗ್ತಾರ ಏನಲ್ಲ?
ಬರ್ತಾರಲ್ಲ, ಅದು ಲೇಟ್ ಆಯ್ತು, ಸ್ವಲ್ಪ ಲಾಗ ಬಿಡ್ತು.
ಇನ್ನೊಂದ್ಸಲಿ ಮಾಡಿ, ಇನ್ನೊಂದ್ಸಲಿ, ಇನ್ನೊಂದ್ ಟೇಕ್, ಇನ್ನೊಂದ್ಸಲಿ ಇನ್ನೊಂದ್ಸಲಿ ಆಗ್ಲಿ ಆಗ್ಲಿ.
ಲೇ, ಅವನಮ್ಮ ನೀವು ಇಬ್ಬರಿಂದ ಅವನಮ್ಮನ್ ಲಾಗ್ ಆಗ್ತೈತಿ.
ಹಾ ನೋಡಿ, ಬಾಯಿಗೆ ಬಂದಂಗ ಮಾತಾಡ್ತಾವನೆ,
ಏನ್ ಮಾಡಿಲ್ಲ ಅಣ್ಣ.
ಹಾ, so three two one start.
ಸರಿ ಇಲ್ಲ ಮನುಷ್ಯ.
ಲೈ, ಮಕ ತೊಳ್ದಿಲ್ಲ, ಸ್ನಾನ ಮಾಡಿಲ್ಲ.
ನಾನು ಇದ್ರಲ್ಲಿ ತೋರಿಸ್ತಾ ಇದ್ದೀನಿ, ನಿಂಗೆ ಆಯ್ತು? ಅಲ್ಲಿ ಕ್ಯಾಮ್ರಾ ನೋಡ್ಬೇಕಿದ್ರೆ.
ಆಕ್ಷನ್ಗಳು ನೋಡುಗಳು. ಹಾ, ತಗೊಂಡ್
ಫೋನ್ ಬಂತು ಅದಕ್ಕೇನೆ, ಫೋನ್ ರಿಂಗ್ ಆಯ್ತು ಅದಕ್ಕೇನೆ.
ಯಾರ್ದು?
ಮಧು ಬ್ರೋದು
ಹಾ ಹಂಗೆ ಹಂಗೆ ಹೇಳ್ಬೇಕು.
ಯಾರ್ದದು ಐಫೋನ್
ಸುಮ್ ಸುಮ್ನೆ ಎತ್ತಾಕ್ಬಿಡೋದು ಯಾರಾದ್ರೂ ಇದಾರ ಅಂದ್ರೆ.
ಏ ಗುರು, ನೀನ್ ತಗೊಳ ಗುರು.
ತಗೋ ಮಗ.
ಹಾ, ತಗೋ ತಗೋ, ಆಯ್ತು. So three two one start. ಲೈ, ಮಕ ತೊಳ್ದಿಲ್ಲ, ಸ್ನಾನ ಮಾಡಿಲ್ಲ, ಚಿಕನ್ ಮಟನ್.
ಊರಲ್ಲಿ ಊರಲ್ಲಿ ಏ ಮಗ, ಇಲ್ಲಿ ಮಗ, ಬಾ ಮಗ, ಕಂಟೆಂಟ್.
ಕೊಡ್ತಾರೆ, ಹೋಗೋಣ ಬಾಗುರು.
ಹಾ, so three two one start.
ಗುರು ಪ್ರಸಾದ ಕೊಡ್ತಾರೆ.
ಕೊಡ್ತಾರ ಕಣ, ಅಂಗಡಿಲಿ ಕೊಡ್ತಾರೆ.
ತಗ ತಗ ತಗ.
ತುಳ್ಳಳಿಕೆ ಕಂಡ, ತಿರ್ಗಾ ತುಳ್ಳಳಿಕೆ ಕಂಡ ಬಾಯಲ್ಲಿ. ಹಾ, ಒಂಚೂರು ಒಂದ್ ಹಿಂದೆ ಮುಂದೆ ಇರೋ ಪ್ಲೀಸ್ ಕಣ್ರೋ, ನಿಮ್ ಕೈ ಮುಗಿತೀನಿ ಕಣ್ರೋ.
ಇಲ್ಲ ಇಲ್ಲ ಇಲ್ಲ. ಯೋ ಮಲ್ಲೆ,
ಆಮೇಲೆ ನಿಮ್ದೇ ಬರ್ರೋ.
ಅರ್ಧ ತಲೆ ಬರ್ಬೇಕಪ್ಪ.
ಹಾ
ಏ ಜಯಪ್ರಕಾಶಪ್ಪ.
ಇಲ್ಲ ಇಲ್ಲ, ನಾನು ಇಬ್ರಿಗೆ ಎಳ್ಕ ಮತ್ತಿ ನಿಂಗೆ.
ಹಾ, ಸೊ ತ್ರೀ ಟೂ ಒನ್,
ಹಾ ರೆಡಿ ತಡಿ ಸಿದಾ ಬೈಲಿ ಕವರ್ ಸ್ಕ್ರೀನ್
ಹಾ
ಇನ್ನೊಂಚೂರು ಮುಂದೆ ಬರ.
ಬೈಲಿ.
ಹಾ ಹಾ, so three two one start.
ರೆಡಿನಾ?
ಆ ಪ್ರಸಾದ ಕೊಡ್ತಾವ್ರ.
ಪ್ರಸಾದ.
ಹಾ ರೆಡಿಯಾ? ಆಕ್ಷನ್. ಹಾ
ಅಪ್ಪ ನಾನು ತಲೆಬೇಡ, ಅವ್ನು ಮಾತಾಡ್ತಲ್ಲಪ್ಪ.
ಇಲ್ಲ, ಮುಂದಕ್ಕೆ ಮುಂದಕ್ಕೆ ಬರ್ರಿ.
ದೌಡೆ ಗಿವಡೆಗೆ ಕಿಕ್ಕಿ ಸ್ಟಾರ್ಟ್.
ರೆಡಿ
ಹಾ,
ಹೂಪ
ಸ್ಟಾರ್ಟ್.
ಆ ಪ್ರಸಾದ ಕೊಡ್ತಾವ್ರ.
ಹೋಯ್ತಲ್ಲಿ, ಗ್ಯಾಪ್ ಆಯ್ತು.
ಗ್ಯಾಪ್ ಆಯ್ತು.
ಅಷ್ಟೊಂದು ಗ್ಯಾಪ್ ಇರಬಾರ್ದು.
ಹಾ ಹಾ ಪ್ರಸಾದ ಕೊಡ್ತಾವ್ರ.
ಓಕೆ ಬೈ.
ಪ್ರಸಾದ ಕೊಡ್ತಾವ್ರ.
ಹ್ಮ್ ಹ್ಮ್ ಯಮ್ಮ ಕರ್ದ.
ರೆಡಿನಾ? Ready
ನಾ ನೋಡಿ ಎಷ್ಟು ದಿನ ಆಯ್ತು ಇವನು.
ರೆಡಿ ರೆಡಿ ರೆಡಿ. ಹಾ ಹಾ ಹಾ
ಹಾ, ಸೊ ತ್ರೀ ಟೂ.
ನಾನು ಹೇಳ್ತೀನಿ ಅದು
I I I, ನನ್ ಡೈಲಾಗ್ ಕಣ, ಯಾಕಂತ ಸೈಕ್.
ಅದು ಸರಿ ಆಗಲ್ಲ.
ಚೆನ್ನಾಗೈತಿ ಕಮ್ಸನ್ ಇದು.
ಇಲ್ಲ ಇಲ್ಲ ಇಲ್ಲ, ನಂದು.
ಹಾ
ಹಾ, so three two one start.
ಹಾ ಪ್ರಸಾದ ಕೊಡ್ತಾವ್ರ.
ಇಲ್ಲ, ಫಸ್ಟ್ ಡೌನ್ ಆಗಿ ಮತ್ತೆ ಆಯ್ಕೆ ಆಯ್ತು.
ಏಯ್, ಫಸ್ಟ್ ಏಟಕ್ಕೆ ಬಂದಿದ್ ಬರ, ಅದಕ್ಕೆ ಹೋಗೋಣ ಅಂತ ಕುಣಿತಾವ್.
ನಾನು ಸ್ನಾನ ಮಾಡಿದ್ದೀನಿ.
ಹೋಗ ಆ ಕಡೆ.
ತಗೋ.
ಇದು ಯಾವ್ದು ಬ್ರೋ?
ಇಲ್ಲ, ಅವನು ಅವನು ಅವ್ನು ಚೆನ್ನಾಗ್ ಮಾಡ್ತಾನ ನೋಡ್ರಿ ಅವನೇ ಅವನು. ಹಾ, ಮಾಡ್ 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 ಒಳ್ಳೆ
ಅಲ್ಲೇ
ಅಲ್ಲ.
ಏನು?
ಅದೇ.
ಅವನ್ ತರ ಮಿನಿ ಪಾಟು ಇವನು, ಪಾಟು ಸೇಮ್ ಡಿಟೋ ಮಾಡ್ತಾನೆ.
ನಂದು ಗಾಡಿ ಇದು. ಆಗ್ತಿಲ್ಲ ಬ್ರೋ.
ನಿಮ್ದ ಬೈ ಗಾಡಿ ಇಲ್ಲಿ ಸಹ ತಗೊಳ
ಏ ಏ ಬ್ರೋ, ಅಣ್ಣ ಅಣ್ಣ, ಮಣಿ ಬ್ರೋ, ಅದು ಮಣಿ ಜಾಗ್ರತೆ ಬ್ರೋ.
ನೀನ್ ಮಾಡಿಲ್ಲ.
ಇಲ್ಲಿ ಈ ಕಡೆ ಗೈಸ್ ಬನ್ನಿ ಗೈಸ್. ಏ ತಗೊಳ ತಗೊಳ ತಗೋ ಮಗ, ಮತ್ತೆ ಮತ್ತೆ ಬೈಕ್
ತಾಳ ತಾಳ ತಾಳ, ಹಿಂಗಿಂದ ತಗೋ. ಕೊಡ್ತಾರ ಪ್ರಸಾದ ಕಣೋ,
ಬರೀ ಮಾತಾಡ್ದೆ ನನ್ನ.
ಅನ್ನ ನೋಡಿ. Three two one start. ಲೈ ಕೊಡ್ತಾರ ಪ್ರಸಾದ ಕಣ, ಫುಲ್ ಮೀಲ್ಸ್ ಅಲ್ಲ. ಅನ್ನ ನೋಡಿ ಎಷ್ಟ್ ದಿನ ಆಯ್ತು.
Suit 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 Raj ಬ್ರೋಗ್ ಏನಾದ್ರು ಕೊಟ್ಬಿಡಿ ಬ್ರೋ.
ಕೊಡ್ತಾರೆ ಇವಾಗ ಪ್ರಸಾದ ಕೊಟ್ಟು ಕಳಿಸ್ತಾರೆ.
ಆಯ್ತಾ?
ಇಲ್ಲಿ ಇಡ್ತಾ ಇಲ್ಲ ಯಾವ್ದಾರ ತಿಳ್ಕೊಂಡು
ಮೊಬೈಲ್ ಬ್ರೋ, ಮನಸ್ಸೇ ಎಕ್ಸ್ಚೇಂಜ್ ಮಾಡೋಣ. ಮೊಬೈಲ್ ಮೊಬೈಲ್ ಬೇಡ.
ಹೊಸ ಕ್ಯಾಮ್ರಾ
ಹಂಗಿದ್ರೆ ಒನ್ ಸೆಕೆಂಡ್
ನನ್ ಕೈಲಿ ಆಗ್ತಾ ಇಲ್ಲ ಅದು, ನಮ್ಮನ್ ಸಫಕೇಟ್ ಆಗ್ತಾ ಐತಿ.
ರೆಡಿನಾ ರೆಡಿನಾ ರೆಡಿ?
ಹಾ, ತ್ರೀ ಟೂ ಒನ್ ಸ್ಟಾರ್ಟ್. ಲೈ ಅದ್ ಪ್ರಸಾದ ಕಣ, ಫುಲ್ ಮೀಲ್ಸ್ ಊಟ ಅಲ್ಲ. ಅನ್ನ ನೋಡಿ ಎಷ್ಟ್ ದಿನ ಆಯ್ತು ಬಂತಾ?
ಸಾಕು ಗೈಸ್. ನಮ್ಮ ಇದು ಎಡಿಟ್ ಮಾಡ್ತಾ ಇದೆ ಇದೊಂದು. ಇದು ಏನಂದ್ರೆ ತುಂಬಾ ಕಷ್ಟ ಪಡುತ್ತೆ ಒಂದು ವಿಡಿಯೋ ಅಪ್ಲೋಡ್ ಮಾಡಕ್ಕೆ. ನೋಡ್ರಿ ಎಡಿಟ್ ಮಾಡ್ತೈತೆ ಇದು. ಅದು
ಕ್ಯಾಮ್ರಾಮ್ಯಾನ್ ಕ್ಯಾಮ್ರಾಮ್ಯಾನ್
ಕ್ಯಾಮರಾಮನ್.
ಅದೇ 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 ಅದೇ.
Guys see you later, ನಾಳೆ ಸಿಗೋಣ. ಒಂದು ಕಂಟೆಂಟ್ ಮಾಡ್ಲಿಕ್ಕೆ ಆಗ್ಲಿಲ್ಲ, ಸುಮ್ಮನೆ ಅನ್ಸ್ಕೊಂಡು ಹೋಯ್ತು. ರಾಜ್ ಬ್ರೋ ಆಯ್ತು.
One second four hundred K followers, congrats bro.
ಇವರು
Bro thanks ಹೇಳಿ ಅಲ್ಲಿ ಅವಮಾನ ಆಗುತ್ತೆ.
ಯಾ ಯಾ thanks thanks. ಇದು ಇವರು ಮಾಡೆಲು ನಮ್ಮ ಯಾವ ಯಾವ ಕಡೆ ಇದು?
ಇದು ಅಲ್ಲ ಅಲ್ಲ ಅಲ್ಲ, ಇದು ಪ್ಲಾಟಿನಮ್.
ರೋಲ್ಡ್ ಗೋಲ್ಡ್ ಬ್ರೋ, ಪ್ಲಾಟಿನಮ್. ಎಸ್.
ಹಾ,
ಜಾ ನೋಡಿ, ಜಾ ನೋಡಿ, ಇಲ್ಲಿ ಜಾ ನೋಡಿ, ಮತ್ತೆ ಇಲ್ಲಿ ಕಟಿಂಗ್ ನೋಡಿ.
ಅದಿಲ್ಲ ಅದಿಲ್ಲ, ಅದು ತೋರ್ಸೋಂಗಿಲ್ಲ.
ಅದನ್ನ ನೀನು ಕಟ್ ಮಾಡ್ಬಿಡಿ ಬ್ರೋ.
ಇಲ್ಲ, ಹಂಗೆ ಬಿಡ್ತೀನಿ. ನಿಮ್ ಕ- ನಿಮ್ಮಿಂದಾನೇ ಇದೆಲ್ಲ ಮಾಡ್ತಿರೋದು ಗೊತ್ತಾ ನಾನು.
ನಾನ್ ಜೋ ನೋಡಿಲ್ಲ. ಇವನ್ ಜೀವ ನೋಡಿ, ಜೀವ ನೋಡಿ, ಎತ್ತು ಎತ್ತು
ಇದು
ನೋಡಿ. ಇದು ಕುಶಾಲ್ ಅವರು.
ಆ ನಮ್ಮವರು. ಏ ಅಲ್ಲಿ ಏನಿಲ್ಲ.
By the by, congratulation for four hundred K bro.
Kushal.
ಹಾ, ನಮ್ದುನು ನಮ್ದುನು ಕಂಗ್ರಾಚುಲೇಷನ್ಸ್
Two hundred K complete ಆಗಿದೆ.
ಹಾ,
ಏನದು? ಹಾ, ಕಂಗ್ರಾಚುಲೇಷನ್ಸ್.
ಸೆಕ್ಸಿ ಸೆಕ್ಸಿ ಕುಶಾಲ್ ಅವರು.
ಹಾ
ಇದೊಂದು ಇದೊಂದು
ಹಾ,
ರೊಮ್ಯಾನ್ಸ್ ಅಂದ್ರೆ ಇಷ್ಟ ಅವ್ರಿಗೆ ತುಂಬಾ.
ಕಂಗ್ರಾಚುಲೇಷನ್ ನಾನೂರು
ಸ್ಪೀಡಾಗಿ ಹೇಳ್ಬೇಡ, ತಪ್ಪುತ್ತ.
ರೊಮ್ಯಾನ್ಸ್ ಗೈಸ್ ಈಗ ಕುಶಾಲ್ ಬ್ರೋ.
ನಾನೂರು ಕೆ ಫಾಲೋವರ್ಸ್ ಕಂಪ್ಲೀಟೆಡ್.
ನಾಲ್ಕು ಲಕ್ಷ ಟು you to you ನಾಲ್ಕು ಲಕ್ಷ ಟು you to you ನಾಲ್ಕು ಲಕ್ಷ ಟು you to you ನಾಲ್ಕು ಲಕ್ಷ ಟು
guys, ಇದು ನೋಡಿ, ಇಲ್ಲೊಂದು ಚಿಕ್ಕದಿದೆ ನೋಡಿ.
ಮೂರ್ತಿ.
you. ಏ, ಇದಿನ್ನು ಇದು ಇದು ಇನ್ನೂ ಚಿಕ್ಕದು,
Thank you bro.
Congratulation
ಇದಿನ್ನೂ ಚಿಕ್ಕದು, ಇನ್ನು ಯೂಸ್ ಆಗಿಲ್ಲ, ಯೂಸ್ ಆಗಲ್ಲ, ಇದು ಯೂಸ್ ಆಗಲ್ಲ.
ಆಯ್ತು ಬ್ರೋ, ಜೈ.
ನಾನ್ನೂರು ಸಾವಿರಕ್ಕೆ ಅವ್ರು ಆ ಕಡೆ ಹೋಗ್ತೇವೆ ಬನ್ನಿ.
ಇವರೆಲ್ಲ ಎಲ್ಲಿ ಹೋಗ್ತವ್ರೆ? ರಾಜ್ ಬ್ರೋ,
ಏ ಹುಚ್ಚು ಬಡಿ ಎಲ್ಲ ಸಿಟಿಯಾ.
ರಾಜು ಬಾಯ್ ಬ್ರೋ. ನಾಳೆ ಇವತ್ತಿನ ಲಾಗ್ ಮುಕ್ತಾಯವಾಯ್ತು. ಒಳ್ಳೇದಾಗ್ಲಿ. ಜೈ ಜವಾನ್ ಜೈ ಕಿಸಾನ್, ವಂದೇ ಮಾತರಂ.
ಚೆನ್ನಾಗಿ ಕರ್ಕೊಂಬ
Talents bye bro, hand shake.
ಬಾಯ್, ಹುಷಾರು, ಬಾಯ್. ವಿಡಿಯೋ ಎಡಿಟ್ ಮಾಡ್ತೀನಿ ಬಿಡಯ್ಯ, ತಪ್ಪಾಯ್ತು. ನೀ ನೀನೇ ದೊಡ್ಡವನ್ ಬಿಡಯ್ಯ.
ಸಿದ್ದಣ್ಣ.
Take care, ಶುಭರಾತ್ರಿ. ಇವತ್ತಿದ್ದು ಮುಗೀತು. ಜೈ.
ಮೇಡಮ್.